ಹ್ಮ್ ದುರ್ಗಾಲಕ್ಷ್ಮಿ.
ಗೃಹಲಕ್ಷ್ಮಿ ಅಲ್ಲ, ಗೃಹಲಕ್ಷ್ಮಿ.
ದುರ್ಗಾಲಕ್ಷ್ಮಿ.
ಗುಂಡು ಹುಡುಗಿ ಆಗುವಳು ಗಂಡು ಮೆಚ್ಚ ಮೇಲೆ ಗೋಪಾಲ.
ಹಳ್ಳಿ ಪ್ರತಿಭೆ ಗೈಸ್, ಹಳ್ಳಿ ಪ್ರತಿಭೆ. ಕೇಳೋರಿಲ್ಲ ಕೇಳೋರಿಲ್ಲ ಅಂತ ಸಿಗರೇಟ್ ಎಲ್ಲ ಹೊಡಿಬೇಡ ಚಿನ್ನು, ಆಯ್ತಾ? ಯಾವ ಗಂಡ ಹೆಣ್ಮಕ್ಳು ಸವಾಸ ಮಾಡ್ಬೇಡ. ಇದೇ ನಮ್ಮ ಸ್ಕೂಲ್ ಅವಾಗ.
ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಕೂಡ ಸೂಪರ್ ಆಗಿರ್ತೀರಾ ಅಂತ ಅಂದ್ಕೊಳ್ತೀನಿ. ನೋಡಿ, ನನಗೆ ಸುಪ್ರಿಯ ಜೊತೆಗೆ ಯಾರಾದರೂ ಕ್ಲೋಸ್ ಆಗಿ ಇದ್ದರೆ ಸಾಕು, ಹೆಂಗೆ ಬೊಗಳ್ತಾನೆ ನೋಡಿ.
ಆಯ್ತಾ? ಮುಗೀತಾ?
ಸೋತೋ
ಮುಗೀತಾ?
ಸೋತೋಗ್ಬಿಟ್ಟೆ ಲೂಡೋ.
ಏನ್ರಾಗ ಸೋತೋದೆ? ಲೂಡೋದಲ್ಲಿ ಸೋತೋದ್ರಂತೆ ಗೈಸ್. ಸುಪ್ರಿಯಾ, ನಮ್ಮ ಮನೆಗೆ ತಿನ್ಬೇಕಂತೆ ಬಾ, ಮಶ್ರೂಮ್ ಬಿರಿಯಾನಿ.
ಹೌದಾ? ಮತ್ತೆ ಒಂದು ದೋಸೆ ತರ್ಸಕ್ಕೆ ಕಳ್ಸ್ಕೊತೀನಿ.
ಅದು ಸ್ವಲ್ಪ ತಿನ್ನು, ಅದನ್ನು ತಿನ್ನ. ಆಮೇಲೆ ಮಕ್ಕಳ ಜೊತೆಗಂದ್ರೆ ಚೆನ್ನಾಗಿ ಆಡ್ತಾನೆ, ನಾವೇನಾನ ಬಂದ್ರೆ ಫುಲ್ ಬೊಗಳ್ತಾನೆ. ಯಾಕೆಂದ್ರೆ ಇದು ಬಂದ್ಬಿಟ್ಟು ಏಳು ಗಂಡ
ಹ್ಮ್
ನೋಡು, ಅವಳಿಗೆ ಏನು ಮಾಡಲ್ಲ ಅವಳಿಗೆ.
ಹೋಗ್ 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 ಹೋಗ್
ಅವಳ ಮುಖ ನೋಡಿ ಹೆಂಗಿಟ್ಕೋತಾವಳೆ.
ಹ್ಮ್ ಏ ಅಷ್ಟೇ ಸಾಕು. ಅವ್ನು ತಿಕ್ಲ ಲೂಸ್ ಥರ ಆಗ್ತಾನೆ ಆಮೇಲೆ. ಅಲ್ಲೋಡು ಅಲ್ಲೋಡು ಅಲ್ಲೋಡು, ಬಾಯ್.
ಅವಳು ಮತ್ತೆ ಆ ಕೈನ್ ಬಾಯ್ಲಿ ಇಟ್ಕೋತಾಳೆ.
ಮಸಾಲೆ ದೋಸೆ.
ಅವಳು ದೋಸೆ ತಿನ್ನಕ್ ಹೆಂಗಾಡ್ತಾವ್ ನಾನು. ಮಿಲು,
ಹ್ಞೂ ತಿನ್ಸಲ್ಲ. ಇಂದಮ್ಮ.
ಚಟ್ನಿ ಇಲ್ಲ. ಹ್ಞೂ, ಚೆನ್ನಾಯ್ತಾ?
ನೀನ್ ಕೊಡಲ್ಲ ಮಿಲು ಇವತ್ತು ಚಿಕನ್ ಪೀಸ್ ನಿಂಗೆ.
ಹ್ಞೂ ಕೊಂಚ ತಿನ್ರಾವ ಇಂದತ್ತಮ್ಮ.
ನಾನಿಲ್ಲ. ಏಯ್ ಇರ ಇರ
ಅದು ಹೊಟ್ಟೆ ಉರಿತೈತೆ ಗೈಸ್ ನಮಗ್ ತಿನ್ಸ್ತಾ ಇರೋದಕ್ಕೆ.
ತಾ. ಹಾಂ, ಅಷ್ಟೇ.
ನೋಡ್ದಾ ಕೊಬ್ಬು
ಬಿಡು.
ಬಾಯಿಗೆ ಕೊಡ್ಬೇಕು ಅದಕ್ಕೆ.
ಹ್ಞೂ, ತಿನ್ನಲ್ಲ ಅಷ್ಟೊಂದು ಚಿಕ್ಕದಾಗಿ.
ನೋಡಿ ಗೈಸ್, ನನ್ನ ತಂಗಿ ಮೆಹಂದಿ ಹಾಕೋದ್ ಪ್ರಾಕ್ಟೀಸ್ ಮಾಡ್ತಾವಳೆ. ಅದಕ್ಕೆ ನನ್ನನ್ನ ಬಲಿಪಶು ಮಾಡಿ.
ಅಂದರೆ ಮೈಂಡ್ ರಿಲ್ಯಾಕ್ಸಿಂಗ್ ಆಗಿರುತ್ತೆ ನನಗೆ ಏನಾದರೂ ಹಾರ್ಟ್ಸ್ ಮಾಡೋದಕ್ಕೆ, ಅದಕ್ಕೆ ಮಾಡ್ತೇನೆ.
ಹಾರ್ಟ್ಸ್ ನಹಿಕ್ ಮಾ, ಹಾರ್ಟ್
ಹಾಂ, art, A R T art, H A R T ಅಲ್ಲ, A R T.
art. Hmm H E A R T ಅಂದ್ರೆ ಅದು ಹಾರ್ಟ್, ಹೃದಯ, ಈ ದಿಲ್ ಅಂತಾರಲ್ಲ ಅದು.
ಹ್ಮ್
ನೋಡಿ ಹೆಂಗೆಲ್ಲ ಬರ್ತಿದ್ದಾಳೆ. ನೀವು ಹೆಂಗೆ ಪ್ರಾಕ್ಟೀಸ್ ಮಾಡಿದ್ರೆ ಯಾರಾದ್ರು? ದಿಲ್ ನೋಡಿ, ಹಾರ್ಟು.
ಸಾಕತ್ತಾಗ್ ಬರ್ದೆ ಬಿಡ್ ಸುಪ್ರಿಯಾ, ಅವಾರ್ಡ್ ಕೊಡ್ಸೋಣ.
Thank you.
ಇದೆಲ್ಲ ವಿಡಿಯೋ ಏನಕ್ಕೆ ಮಾಡ್ಕೊಂತ ಇದೀನಿ ಅಂದ್ರೆ ಗೈಸ್, ನನ್ನ ತಂಗಿ ಅಪ್ಕಮಿಂಗ್ I A S ಅವಳಿಗೆ ತೋರ್ಸ್ಬೇಕಲ್ವಾ, ನನ್ನ ಇಂಟರ್ವ್ಯೂ ಮಾಡ್ತಾರಲ್ವಾ, ಓ ನಿಮ್ ತಂಗಿ ಸಾಧನೆ ಬಗ್ಗೆ ಹೇಳಿ ಅಂತ, ನಮ್ ತಂಗಿ ಫ್ರೀ ಟೈಮಲ್ಲಿ ಹಿಂಗೆಲ್ಲ ಮಾಡ್ತಿದ್ಲು ಅಂತ ತೋರ್ಸ್ಬೇಕಲ್ವಾ, ಅದಕ್ಕೋಸ್ಕರ.
ಹ್ಮ್
ಒಂದು ಕಾಲ ಆಯ್ತು, ಇವಾಗ ಇನ್ನೊಂದು ಕಾಲು.
ಈ ಕಡೆನೂ ಹಾಕ್ಬೇಕು, ಮೇನ್ ಕಾಣಿಸೋದೇ ಈ ಕಡೆ ಅಲ್ವಾ? ಈ ಕಡೆ ಯಾರು ನೋಡ್ತಾರೆ?
ಅದು ಸ್ವಲ್ಪ ಡ್ರೈ ಆದ್ಮೇಲೆ ತಾನೇ ಹಾಕ್ಬೇಕು. ಇವಾಗ ಹಿಂಗ್ ಕುತ್ಕೊಂಡ್ಬಿಟ್ರೆ ಆಮೇಲೆ ನಿಮ್ಮ <laughs> ನೋಡಿ ಅವರೇ ಹಾಕೋದು ಅವರೇ ಅಳ್ಸೋದು.
ಅಯ್ಯೋ,
ಹೌದು, ಇವಾಗ ನನ್ ಕಾಲ್ ಯಾರಿಗ್ ತೋರಿಸ್ತೀನಿ ಅಂತ ಎರಡ್ ಕಡೆನೂ ಹಾಕ್ಬೇಕು. ನಮ್ಮ ಮನೆಯಲ್ಲಿ ಇವತ್ತು ಮೆಹಂದಿ ಶಾಸ್ತ್ರ ಗೈಸ್, ಬಂದವ್ರಿಗೆಲ್ಲ ಚುಕ್ಕಿ ಇಟ್ ಕಳಿಸ್ತಾ ಇದೀವಿ ಶಾಸ್ತ್ರಕ್ಕೆ.
ನಾಳೆ ಹಳದಿ.
ಹಾ, ನಾಳೆ ಹಳದಿ, ಫಸ್ಟ್ ಬಳೆ ಅಲ್ಲ, ಹಾ ನಾಳೆ ಬಳೆ ಶಾಸ್ತ್ರ, ಆಮೇಲೆ ಹಳದಿ ಶಾಸ್ತ್ರ, ಆಮೇಲೆ ನಾನು ನಮ್ ಸುಪ್ರಿಯ ಓಡೋಗೋ ಶಾಸ್ತ್ರ.
ಹ್ಮ್ ಹ್ಮ್ ಹ್ಮ್
ಮಿಲೋ, ಓ ಮಿಲೋ ನೋಡು, ಇವಾಗ ಅಮಾಯಕನ್ ತರ ಕೂತಿರೋದು, ಹತ್ರ ಬಂದ್ರೆ ಸಾಕು ಅಮ್ಮ ಅಕ್ಕ ಅಂತಾನೆ ಗೈಸ್. ಬೊಗಳ್ತಾವ್ನೆ ಏನೋ ಇವತ್ತು, ಅದು ಕುಚ್ಚನೆ ಕಚ್ಬಿಟ್ಟಿದಂಗೈತೆ. ಮಿಲೋ ನೋಡಲ್ಲ ಈ ಕಡೆ ನೋಡ್, ನೋಡ್ತಾವನೆ ಕಳ್ಳನ್ ಮಗ. ಕಡ್ಡಿ ತಗೊಂಡ್ ಹೊಡಿಯೋಣ ಅನ್ಸುತ್ತೆ, ಆದ್ರೆ ಹೊಡಿಯಲ್ಲ.
ಮಿಲೋ, ಏ ಮಿಲೋ, ಏ ಮಿಲೋ,
ಕೊಬ್ಬದ್ ನನ್ ಮಗ, ನಿನ್ನ ಕಟ್ಟಾಕದ್ರೇನೆ ಸರಿ. ಮಾತಾಡ್ತೀನಿ ನೋಡಿ, ಫೈನಲಿ ಏನ್ ಸಖತ್ತಾಗ್ ಹಾಕೊಳ್ಳಲ್ವಾ, ಯಾರು ಟ್ರೈ ಮಾಡಕ್ ಹೋಗ್ಬೇಡಿ ಮನೆಯಲ್ಲಿ. ಚುಕ್ಕಿಗಳು ಆರ್ಟಿಸ್ಟ್, ಈ ಆರ್ಟಿಸ್ಟ್ ಅವ್ರ ಅಮ್ಮ, ನಮ್ಮ ಚಿಕ್ಕದಾಗಿರೋ ಚಿಕ್ಕಮ್ಮ. ಅಯ್ಯೋ ಮುಖ ಮುಚ್ಕೋತಾರೆ, ಹುಡುಗ ಯಾರಿಲ್ಲ ಬಿಡಂಟಿ, ತೆಗಿಯಂಟಿ ಕೈ.
ನಾನ್ ನಾನ್ ಹಾಕೊಂಡಿರೋದು ಇದು ನನ್ ಕೈದು ಗೇಟ್ ಇದು.
ಸಕ್ಕತ್ತಾಗೈತೆ. ಯಾರಾದ್ರೂ ಇದ್ ನೋಡಿ ಗೈಸ್, ಇದು ವಿಂಡೋದು, ಇದು ಗೇಟು, ಇದು ಚಿಟ್ಟೆ ನೋಡಿ ಏನ್ ಸಖತ್ತಾಗ ಬರ್ತದೆ. ಹಾ ಹಿಂಗಂತೆ ನೋಡಿ.
ನಮ್ಮ ಫೋನಲ್ಲಿ ಕೋಳಿ, ಅಯ್ಯೋ ನನ್ನ ಕೋಳಿ ಎತ್ಬಿಟ್ಟಿದೆ.
ಅದು ನಾನೇ ಹಾಕಿರೋದು, ಅದು ನಾನೇ ಹಾಕಿರೋದು.
ಯಾರಿಗಾದ್ರೂ ಮೇಂಗ್ ಮೆಹಂದಿ ಬೇಕು ಮದ್ವೆಗೆ ಅಂದ್ರೆ ದಯವಿಟ್ಟು ನಮಗೆ ಮೆಸೇಜ್ ಮಾಡ್ಬೇಡಿ, ಹುಡ್ಗ ಓಡೋಗ್ಬಿಡ್ತಾನೆ ಮೆಹಂದಿ ನೋಡ್ಬಿಟ್ಟು. ನೋಡಿ
ಚಮ್ ನಿಂಗೆ ಹಾಕ್ತೀನಿ ಬಾ.
ಆಂಟಿ ನಿಮಗ್ ತೋರ್ಸಿ, ಯಾರಿಗೂ ಬಿಟ್ಟಿಲ್ಲ ಗೈಸ್ ಮನೆಯಲ್ಲಿ, ಅವ್ರು ಅಳಿಸ್ಬಿಟ್ಟವ್ರೆ, ಯಾರಿಗೂ ಬಿಟ್ಟಿಲ್ಲ, ಎಲ್ಲಾರ್ಗು ಸೇರ್ಸಿ ಅವ್ರ ಅಜ್ಜಿಗೂ ಹಾಕ್ಬಿಟ್ಟವ್ರಂತೆ ನೋಡಿ ಗೈಸ್.
ನಮ್ಮ ಅಜ್ಜಿಗೂ ಹಾಕಿದೀನಿ.
ಏನೋ ಹುಚ್ಚಿಡಿದ್ಬಿಟ್ಟೈತಿ ಹುಡುಗಿಗೆ ಇವತ್ತು ಮೆಹಂದಿ ಹಾಕೋ ಹುಚ್ಚು, ಕಾಣಿಸ್ತಾನೆ ಇಲ್ಲ.
ಹಾಗೆ ಜಮೀಲಾ ಆಂಟಿ ಬಂದು ಐಬ್ರೋ ಮಾಡಿಕೊಡು ಅಂತ ಕೇಳಿದ್ರು. ಹೇಗಿದ್ರು ಮನೆಯಲ್ಲೇ ಇದ್ದೀನಲ್ವಾ, ಅದಕ್ಕೋಸ್ಕರ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಆಂಟಿಗೆ ಐಬ್ರೋ ಮಾಡಿಕೊಟ್ಟೆ. ನನ್ನ ತಮ್ಮ ಪಿ ಜಿಗೆ ಹೋಗ್ತಿದ್ದ, ಹಾಗೆ ಸೆಂಡ್ ಆಫ್ ಕೂಡ ಮಾಡಿದ್ವಿ.
ಪಿಜಿಲಿ ಇದೀನಿ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಸಿಗರೇಟ್ ಎಲ್ಲ ಹೊಡಿಬೇಡ ಚಿನ್ನು, ಆಯ್ತಾ? ಯಾವ ಗಂಡ ಹೆಣ್ಮಕ್ಳು ಸವಾಸ ಮಾಡ್ಬೇಡ,
ಏ, ಒಂದ್ ಬೈಕಲ್ಲಿ ಮೂರ್ ಜನ ಹೋಗ್ತೀರಾ?
ಇದು
ಅದು ಹೆಲ್ಮೆಟ್ ಇಲ್ದಿರಂಗೆ ಹುಷಾರು ಚಿನ್ನು.
ಬಾಯ್ ಬಾಯ್ ಬಾಯ್.
ರಾಹುಲ್ ನ ಕೇಳ್ದೆ ಅಂತ ಹೇಳಿ ಚಿನ್ನು. ಪಿ ಜಿಗೆ ಹೋಗ್ತಾವನೆ ಗೈಸ್ ನನ್ ತಮ್ಮ.
ಗುಂಡು ಹುಡುಗಿಗಾಗುವಳು ಗಂಡು ಮಿತಿ ಮೀರಿ ಗೋಪಾಲ.
ಹಳ್ಳಿ ಪ್ರತಿಭೆ ಗೈಸ್, ಹಳ್ಳಿ ಪ್ರತಿಭೆ.
ನೋಡಿ ಗೈಸ್, ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ನಾನು ನನ್ನ ಬರ್ತಡೇ ದಿನ ಇಲ್ಲೇ ಆಕ್ಸಿಡೆಂಟ್ ಆಗಿತ್ತು ಗೈಸ್, ಬಸ್ಸು. ಇವಾಗ ಏನಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಅವಾಗ ಇನ್ಸ್ಟಾಗ್ರಾಮ್ ಇರ್ಲಿಲ್ಲ, ಯೂಟ್ಯೂಬ್ ಇರ್ಲಿಲ್ಲ ಗೈಸ್ ಹೇಳ್ಕೊಳ್ಳೋಣ ಅಂದ್ರೆ, ಅದಕ್ಕೆ ಇವಾಗ ಹೇಳ್ತಾ ಇದೀನಿ. ಬಟ್ ನನಗೇನಾಗಿಲ್ಲ, ನನ್ನ ಫ್ರೆಂಡಿಗೆ ಈ ಎರಡ್ ಬೆಳ್ ಕಟ್ಟಾಗ್ಬಿಟ್ಟಿತ್ತು ಗೈಸ್, ಪೀಸ್ ಪೀಸ್ ಆಗ್ಬಿಟ್ಟಿತ್ತು ಅವನ್ಗೆ. ಅವರೇ ಕೆಲ್ಸನೂ ಕೂಡ ಗೌರ್ಮೆಂಟ್ ಇಂದಾನೆ ಆಯ್ತು ಅವನ್ಗೆ ಸೆಕೆಂಡ್ ಪಿ ಯು ಸಿ ಆದ್ಮೇಲೆ. ದೀಪ ನೋಡಿ ಗೈಸ್, ಲ್ಯಾಂಪ್
ಒಂದ್ ಕಾರ ಹಾಕಿರೋದು ಜೋಗ್ ಇಟ್ಕೊಂಡು ಹೋಗ್ತಾರೆ ಇನ್ನೇನು.
ಇದು ಹಿಂಗ್ ತಿರುಗಿಸಿದ್ರೆ ಬತ್ತಿ ಮೇಲೆ ಬರುತ್ತೆ.
ಹೇಗೆ ಲೇಟ್ ಆಗುತ್ತದೆ?
ಹಾ ಅಂಕಲ್, ಎಷ್ಟು ಕಾಲ್ ಕೆಜಿ?
ಇನ್ನೂರು.
ಹಾ ಕೊಡಿ. ಇಷ್ಟೇ ಇಷ್ಟು ಅಡ್ಕೆಗೆ ನೂರು ರೂಪಾಯಿ ಗೈಸ್. ಅದೇನೋ ಅಡ್ಕೆ ತಿನ್ಬೇಕಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ನೋಡಿ, ದೊಡ್ಡಬಳ್ಳಾಪುರ ಆರ್ ಎಂ ಸಿ ಅಲ್ಲ ಅಲ್ಲ ಮಾರ್ಕೆಟ್. ಹಿಂದಕ್ಕೆ ಹೋಗ್ಬಿಟ್ಟು ಚಮ್ಮ ಹಂಗ್ ಬರ್ಬಾರ್ದಾಯ್ತು ನಾವು, ಹಿಂದಕ್ಕೆ ಹೋಗ್ಬಿಟ್ಟು ಹಂಗ್ ಬಂದ್ಬಿಡ್ಬೇಕಾಯ್ತು. ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಒಂದೊಂದ್ಸಲಿ ನಮ್ಮಮ್ಮ ಹೂ ತಗೊಂಡ್ ಬಾ ಅಂತ ಹೇಳೋದು, ಅವಾಗ ಈ ರೋಡಲ್ಲಿ ಬರ್ತಿದ್ದೆ ಗೈಸ್. ಈ ರೋಡಲ್ಲಿ ಬಂದಾಗೆಲ್ಲ ಅದೇ ನೆನಪಾಗುತ್ತೆ, ಒಂಥರ ಮೆಮೊರೀಸ್. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ನಮ್ ದೊಡ್ಡಬಳ್ಳಾಪುರ ಚೀಪ್ ಅಂಡ್ ಬೆಸ್ಟ್, ಮತ್ತೆ ಫ್ರೆಶ್ ಆಗು ಸಿಗುತ್ತೆ. ಹಿಂಗೆ ಹಿಂಗ ಒಳಗಡೆ ಹೋದ್ರೆ ಹೂವಿನ ಮಾರ್ಕೆಟ್ ನೋಡಿ, ಲೈನ್ ಫುಲ್ಲು ಹೂನೆ ಒಳಗಡೆ. ಇರಿ ತೋರಿಸ್ತೀನಿ, ಯಾವ್ದೋ ಗಾಡಿಗೆ ಅಡ್ಡ ಬಂದ್ ನಿಂತ್ಕೊಂಡ್ಬಿಟ್ಟವೆ ನೋಡಿ. ಇದು ಒಳಗಡೆ ಫುಲ್ಲು ಆ ಎಂಡ್ವರ್ಗುನು ಹೂವ ಮಾರ್ಕೆಟ್. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಬರ್ಬೇಕು ಗೈಸ್, ಇಲ್ಲಿ ಕ್ಯೂ ಪ್ರಕಾರ ಹೋಗ್ಬೇಕು, ಜಾಗನೇ ಇರಲ್ಲ. ನಾವ್ ಸಣ್ಣವ್ರಿದ್ದಾಗ ಬೇಕಂತಾನೆ ಈ ರೋಡಲ್ಲಿ ಬರ್ತಿದ್ವಿ ಹಬ್ಬದ ಟೈಮಲ್ಲಿ, ನೋಡಕ್ ಒಂಥರ ಚಂದ ಅಲ್ವಾ, ಅದಕ್ಕೋಸ್ಕರ. ಟೊಮೊಟೊ ಮೂವತ್ ರೂಪಾಯಿ ಅಂತೆ ಕೆಜಿ. ಅಯ್ಯೋ, ಇವ್ರು ನೋಡ್ರಿ ಐದ್ ಕೆಜಿ ಐವತ್ತಂತವ್ರೆ. ಅವ್ರು ಒಳ್ಳೆ ಟೊಮೊಟೊ ಮೂವತ್ ರೂಪಾಯಿ ಕೆಜಿ ಅಂತಾರೆ, ಇವ್ರೇನ್ ಕೆಟ್ಟ ಟೊಮೊಟೊ ಮಾಡ್ತಾವ್ರ? ಐದ್ ಕೆಜಿ ಐವತ್. ಮತ್ತೆ ಇಲ್ಲಿ ಕಡ್ಲೆಪುರಿ ತಗೊಂತಿದ್ವಿ ಗೈಸ್ ನಾವು. ಇಲ್ಲಿ ಕಡ್ಲೆಪುರಿ ತಗೊಂಡು ಇಲ್ಲಿ ಮೇಲ್ಗಡೆ ಹೋಗ್ಬಿಟ್ಟು ತಿನ್ಕೊಂಡ್ ಕೂತಿರವಿ. ಅಲ್ಲಿ ಮೇಲೆ ನಿಂತ್ಕೊಂಡ್ರೆ ಬಸ್ ಅಲ್ಲಿ ಬರೋದ್ ನಮಗ್ ಕಾಣಿಸ್ತಾ ಇತ್ತು. ಬಸ್ಸಿನೂ ಅಷ್ಟ್ ದೂರ ಬರ್ತಾ ಇದೆ ಅನ್ನೋವಾಗೇನೆ ಓಡೋಗ್ಬಿಡ್ತಿದ್ವಿ ಸೀಟ್ ಇಟ್ಕೊಳಕ್ಕೆ. ಅವೆಲ್ಲ ಅಬ್ಬಾ, ಅವೆಲ್ಲ ಒಂಥರ ಸ್ವೀಟ್ ಮೆಮೊರೀಸ್, ಮರೆಯಕ್ಕೆ ಆಗಲ್ಲ. ಇದೇ ನಮ್ಮ ಅಡ್ಡ, ಅಲ್ಲಿ ಅಲ್ಲಿ ನಿಂತ್ಕೊಂಡ್ಬಿಟ್ಟಿರ್ತಿದ್ವಿ. ಇರ್ಲಿ ಬಿಡಿ, ನಾನ್ ನಿಮ್ಮನ್ನೇನ್ ತೋರ್ಸಲ್ಲ, ಮುಚ್ಚಿಕಂತವ್ರೆ ಗೈಸ್, ಮುಚ್ಚಿಕಂತವ್ರೆ.
ಕೆಲವೊಬ್ರು ಹಂಗೆ ವ್ಲಾಗ್ ಮಾಡ್ತಾ ಇದೀವಿ ಅಂತ ಗೊತ್ತಾಗ್ಬಿಡುತ್ತೆ, ಕೈ ಅಡ್ಡ ಇಟ್ಕೊಂಡ್ಬಿಡ್ತಾರೆ ತೋರಿಸ್ಬೇಡಿ ಅಂತ. ನಾನು ಅಂತವ್ರಿಗೇನೆ ಝೂಮ್ ಹಾಕಿ ಹಾಕಿ ತೋರಿಸ್ತೀನಿ. ಇದು ದೊಡ್ಡಬಳ್ಳಾಪುರ ಹಳೇ ಗೌರ್ಮೆಂಟ್ ಹಾಸ್ಪಿಟಲ್, ಈಗ ಹೊಸದಾಗಿದೆ. ಇದೇನ್ ಮಾಡಿದಾರೋ ಗೊತ್ತಿಲ್ಲ. ಆಯುಷ್ಮತಿ ಕ್ಲಿನಿಕ್ ಅಂತ ಬೇರೆ ಬರ್ದ್ಬಿಟ್ಟವ್ರು ಇವಾಗ. ಹ್ಮ್ ನಮ್ಮ ಬಂಡಿ, ನಮ್ಮ ರಥ ಎಷ್ಟು ಗಲೀಜಾಗಿದೆ. ನಮ್ಮ ಮನೆ ಹತ್ರ ಬೆಕ್ಕು ಕುತ್ಕೊಳ್ಳುತ್ತೆ ಗೈಸ್. ಕುತ್ಕೊಂಡ್ ಸೀಟ್ ಎಲ್ಲ ಪರ್ಚಿ ಪರ್ಚಿ ಇಕ್ಬಿಡುತ್ತೆ. ಅದಕ್ಕೆ ಏನ್ ಆಸೆನೋ ಗೊತ್ತಿಲ್ಲ. ಮೂರನೇ ಸಲ ಇದು ಹಾಕ್ಸಿರೋದು, ಅದಕ್ಕೆ ಬಿಟ್ಬಿಟ್ಟಿದೀನಿ, ಎಷ್ಟ್ ಬೇಕೋ ಅಷ್ಟು ಪರ್ಚ್ಕೊಂಡ್ಲಿ ಅಂತ. ಟ್ಯಾಬ್ಲೆಟ್ ಸಿಕ್ಕಿಲ್ಲ ಗೈಸ್. ದೊಡ್ಡಬಳ್ಳಾಪುರ ದೊಡ್ಡದು ಅಂತ ಹೇಳ್ತಾನೆ ನೋಡಿ ಗೈಸ್, ರೋಡ್ ಎಲ್ಲ ಕಿತ್ತೋಗ್ಬಿಟ್ಟಿದೆ. ಹಿಂಗೋದ್ರೆ ಟೌನ್ ಒಳಗಡೆ ಎಂಟ್ರಿ, ಹಿಂಗೋದ್ರೆ ಹಿಂಗೋದ್ರೆ ಡಿ ಕ್ರಾಸ್. ಏ ಹಾಕ್ರಿ ಅಂತಾರೆ, ನಮ್ಗೆ ಹಾಕ್ರಿ ಅಂತಾರೇನೋ ಅನ್ಕೋಬಿಟ್ಟೆ ನಾನು <laughs> ವಿಡಿಯೋ ಮಾಡ್ತಾ ಇರೋದಕ್ಕೆ. ಇದೇ ನಮ್ ಕಾಲೇಜ್ ಕಾಂಪೌಂಡ್ ಗೈಸ್. ಆ ಗೇಟ್ ಕಾಣಿಸ್ತಿದ್ಯಲ್ಲ, ಅದ್ರ ಕೆಳಗಡೆ ತೂರ್ಬಿಟ್ಟು ಒಂದ್ಸತಿ ಬಂಕ್ ಹಾಕಿದ್ವಿ. ಆಮೇಲೆ ಸ್ಕೂಲಲ್ಲಿ ಮಾರ್ಚ್ ಫಸ್ಟ್ಗೆಲ್ಲ ಸೇರಿದಾಗ ಇಲ್ಲಿ ರಿಹರ್ಸಲ್ ಅಲ್ಲಿ ಕರ್ಕೊಂಡ್ ಬರ್ತಿದ್ರು, ಚೆನ್ನಾಗಿರ್ತಿತ್ತು ಒಂಥರ. ಇಲ್ಲೆಲ್ಲ ನಾವು ರಿಹರ್ಸಲ್ ಮಾಡ್ತಿದ್ವಿ. ಮತ್ತೆ ಈ ಕಡೆಯಿಂದ ಡೈಲಿ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಈ ಕಡೆಯಿಂದಾನೇ ನಡ್ಕೊಂಡ್ ಹೋಗ್ತಿದ್ವಿ. ಯಾಕೆಂದ್ರೆ ಬಸ್ಸಲ್ಲಿ ದೊಡ್ಡಬಳ್ಳಾಪುರ ಬಸ್ ಸ್ಟಾಪ್ ಅಲ್ಲಿ ನಿಲ್ಸ್ಬಿಡ್ತಿತ್ತು. ಇದು ಶಾರ್ಟ್ ಕಟ್ ರೋಡ್ ಅಂತ ಅಂದ್ಬಿಟ್ಟು ನಾವ್ ಹಿಂಗೆ ನಡ್ಕೊಂಡ್ ಹೋಗ್ತಿದ್ವಿ. ಅವಾಗ ಇಷ್ಟೊಂದ್ ಮನೆಗಳು ಇರ್ಲಿಲ್ಲ, ರೋಡ್ ಎಲ್ಲ ಕಿತ್ತೋಗಿರ್ಲಿಲ್ಲ, ತುಂಬಾ ಚೆನ್ನಾಗಿತ್ತು. ಏನೋ ಗೊತ್ತಿಲ್ಲ, ಇವಾಗ ಜನರೇಷನ್ ದೊಡ್ಡದಾಗ್ತಾ ಆಗ್ತಾ ರೋಡ್ ಎಲ್ಲ ಕಿತ್ತೋಗ್ತಾ ಇದೆ. ಅದನ್ನ ರೆಡಿ ಮಾಡ್ಸೋರೇ ಇಲ್ಲ. ಇಷ್ಟು ವೆಹಿಕಲ್ಸ್ ಕೂಡ ಓಡಾಡ್ತಿರ್ಲಿಲ್ಲ ಅವಾಗ. ಎಷ್ಟು ಪೀಸ್ ಆಗಿರ್ತಿತ್ತು ಈ ರೋಡ್ ಅಂದ್ರೆ, ಬರೀ ನಾವ್ ಸ್ಕೂಲ್ ಮಕ್ಳೇ ಹೋಗ್ತಾ ಇದ್ದಿದ್ದಿ ರೋಡಲ್ಲೆಲ್ಲ. ಇಲ್ಲೊಂದ್ ಹೂವಿನ ಗಿಡ ಇದೆ ರೀ, ಯಾರೋ ಹೇಳಿದ್ರು ಹೂವು ಮುಟ್ಕೊಬೇಕಂತ. ಸ್ಕೂಲ್ಗೆ ಹೋಗ್ಬೇಕಾದ್ರೆ ಡೈಲಿ ಒಂದೊಂದ್ ಹೂ ಕಿತ್ಕೊಂಡು ಮುಟ್ಕೊಂತಿದ್ವಿ, ಇಲ್ಲಾಂದ್ರೆ ಜಾಮೆಟ್ರಿ ಬಾಕ್ಸ್ ಅಲ್ಲಿ ಹಾಕೊಂಡು ಹೋಗ್ಬಿಡ್ತಿದ್ವಿ. ಅವಾಗೆಲ್ಲ ಮೊಬೈಲ್ ಇರ್ಲಿಲ್ಲ ಅಲ್ಲ, ಇತ್ತು ಅಷ್ಟೊಂದ್ ಇರ್ಲಿಲ್ಲ. ಈಗೇನ್ ಆನ್ಲೈನ್ ಕ್ಲಾಸ್ ಅದು ಇದಂತ ಚಿಕ್ಕ ಚಿಕ್ಕ ಮಕ್ಳ ಹತ್ರ ಎಲ್ಲ ಮೊಬೈಲ್ ಇರುತ್ತೆ. ಈಗ ಹೂವಿನ ಗಿಡ ಇಲ್ಲ ನೋಡಿ. ಈ ಮನೆ ಈ ಸ್ಟೇರ್ ಈ ಸ್ಟೇರ್ ಕೇಸ್ ಇದೆಯಲ್ಲ, ಈ ಜಾಗದಲ್ಲಿ ಇತ್ತು ಆ ಹೂವಿನ ಗಿಡ. ಕಿತ್ಕೊಂಡು ಹಿಂಗೆ ಸ್ಟ್ರೈಟ್ ಹೋಗ್ತಿದ್ವಿ, ಒಂದೊಂದ್ಸತಿ ಈ ಕಡೆಯಿಂದ ಹೋಗ್ತಿದ್ವಿ. ಇವಾಗ ಹೆಂಗ್ ಹೋಗೋದಂತ ಗೊತ್ತಿಲ್ಲ, ಎಲ್ಲ ಮನೆಗಳಾಗ್ಬಿಟ್ಟವೆ.
ಕೆಲಸ ಮಾಡಕ್ ಹೋಗ್ತಾರೆ.
ಹ್ಮ್ ಇಲ್ಲೆಲ್ಲ ಬಂದು ನಾವು ಮಧ್ಯಾಹ್ನ ಟೈಮಲ್ಲಿ ವಾಟರ್ ಬಾಟಲ್ ತಗೊಬಂದಿರೋ ನೀರ್ ಏನಾರು ಖಾಲಿ ಆಗ್ಬಿಟ್ರೆ ನೋಡಿ, ಸ್ಪೆಷಲಿ ಈ ಮನೆ ನಂಗೆ ಚೆನ್ನಾಗ್ ನೆನ್ಪಿದೆ. ಈ ಮನೆ, ಆ ಮನೇಲಿ ಬಂದು ನೀರ್ ಇಸ್ಕೊಂಡ್ ಕುಡಿತಿದ್ವಿ ಗೈಸ್. ಈ ಜಾಗ ಅಂತೂ ಅವತ್ತಿಂದ ಹಂಗೆ ಇದೆ, ಯಾಕಕ್ಕೋ ಗೊತ್ತಿಲ್ಲ, ಯಾರು ಮನೆನೇ ಕಟ್ಟಿಲ್ಲ ಅಲ್ಲಿ.
ಈ ಜಾಗ ಇದು ಒಳಗಡೆ ಎಲ್ಲ ನಾವು ಕಣ್ಣ ಮುಚ್ಚಾಲೆ ಆಡ್ಬೇಕಾದ್ರೆ ಮಚ್ಚಿಕೊಂತಿದ್ವಿ, ನೀಟಾಗಿರ್ತಿತ್ತು ಅವಾಗ. ಈಗೆಲ್ಲ ಕಿತ್ತೋಗ್ಬಿಟ್ಟಿದೆ. ಮತ್ತೆ ಈ ದೇವಸ್ಥಾನ, ಈ ದೇವಸ್ಥಾನನೂ ನೆನ್ಪಿದೆ ನನ್ಗೆ. ಅಯ್ಯೋ ನಂಗ್ ಮತ್ತೆ ನನ್ ಸ್ಕೂಲ್ ಡೇಸೇ ನೆನ್ಪಾಗ್ತಿದೆ ಇಲ್ಲೆಲ್ಲ ಬರ್ತಿದ್ರೆ. ನೋಡಿ ಅದು ಚೌಟ್ರಿ ಅವಾಗ ಅಲ್ಲಿ ಒಳಗಡೆ ಇದೆ. ಬಾಕ್ಸ್ ತಗೊಂಡ್ ಅಲ್ಲಿ ಊಟಕ್ಕಂತ ಹೋಗ್ತಿದ್ವಿ ಊಟ ಮಾಡಕ್ಕೆ. ಮತ್ತೆ ಇಲ್ಲೆಲ್ಲ ಮನೆಗಳೇ ಇರ್ಲಿಲ್ಲ, ಇಲ್ಲೊಂದ್ ದೊಡ್ಡ ಮರ ಇತ್ತು. ನಮ್ ಸರ್ ಅಲ್ಲಿ ಕುಣ್ಸ್ಕೊಂಡ್ ನಮಗೆ ಮರದ ಕೆಳಗಡೆ ಪಾಠ ಮಾಡ್ತಿದ್ರು. ಈಗ ಅಲ್ಲಿ ಹೋಗಕ್ಕೆ ಜಾಗ ಇಲ್ಲ ಪ್ರಾಬಬ್ಲಿ ಅಲ್ಲಿ. ನೋಡಿ ಸ್ಕೂಲ್ ಯಾವ ಗತಿ ಆಗಿದೆ ಅಂತ. ಹ ಇದೇ ನಮ್ಮ ಸ್ಕೂಲ್ ಅವಾಗ. ಸ್ಟಾಪ್ ಮಾಡಿ ಗಾಡಿನ. ನನ್ ಕ್ಲಾಸ್ ರೂಮ್ ಬಂದ್ಬಿಟ್ಟು ಆ ಕಡೆ ಲಾಸ್ಟ್ ಇಂದ ಎರಡನೇದು. ಆ, ಅದು ನನ್ ಕ್ಲಾಸ್ ರೂಮ್. ಅವಾಗ ಡೋರ್ ಇರ್ಲಿಲ್ಲ, ಏನು ಇರ್ಲಿಲ್ಲ, ಕಿಟಕಿಗಳು ಕೂಡ ಇರ್ಲಿಲ್ಲ, ಜಸ್ಟ್ ಓಪನ್ ಆಗಿ ಹಂಗೆ ಬಿಟ್ಬಿಟ್ಟಿದ್ರು. ಇಲ್ಲೆಲ್ಲ ನಾವ್ ಆಟ ಆಡ್ತಿದ್ವಿ. ಆ ಕಣ್ಣಲ್ಲಿ ನೀರ್ ಬರ್ತಾ ಇದೆ ಗೈಸ್. ಈಗ ಇಲ್ಲಿ ಸ್ಕೂಲ್ ಇಲ್ಲ, ಮೇ ಬಿ ಇಲ್ಲಿ ಪ್ರೈಮರಿ ಸ್ಕೂಲ್ ಮಾತ್ರ ಇದೆ. ಇವಾಗ ಇವಾಗ ನಮ್ ಸ್ಕೂಲ್ ಬಂದು ಅಲ್ಲಿ ಆ ಕಡೆ ಶಿಫ್ಟ್ ಆಗಿದೆ, ಅದು ತೋರಿಸ್ತೀನಿ ಬನ್ನಿ. ರಿವರ್ಸ್ ತಗೋ. ಇಲ್ಲೊಂದು ಅಂಕಲ್ ಅಂಗಡಿ ಇಟ್ಕೊಂಡಿರ್ತಿದ್ರು, ಆ ಗ್ರೀನ್ ಕಲರ್ ಮನೆ ಇದೆಯಲ್ಲ ಅಲ್ಲಿ ಅಂಕಲ್ ನಿಪ್ಪಟ್ ಮಸಾಲೆ ಎಲ್ಲ ಹಾಕೊಂಡ್ ಕೊಡ್ತಿದ್ರು. ಆ ಚೆನ್ನಾಗಿರ್ತಿತ್ತು. ನಾನ್ ಜಾಸ್ತಿ ಮಾವಿನಕಾಯಿ ನೆಲ್ಲಿಕಾಯಿ ತಗೊಳ್ತಿದ್ದೆ. ಇದೆಲ್ಲ ಹೊಸ್ದಾಗ್ ಕಟ್ಟಿರೋ ಮನೆಗಳು ಗೈಸ್. ಈ ಮನೆ ಇತ್ತು, ಇಲ್ಲೆಲ್ಲ ಆಟ ಆಡ್ತಿದ್ವಿ ಗೈಸ್, ಲಗೋರಿ ಆಡ್ತಿದ್ವಿ. ಮೋಸ್ಟ್ಲಿ ನನ್ ಫ್ರೆಂಡ್ಸ್ ಈ ವ್ಲಾಗ್ ನ ನೋಡಿದ್ರೆ ಅವ್ರಿಗೂ ಎಲ್ಲ ನೆನ್ಪಾಗುತ್ತೆ. ಸೈಕಲ್ ಅಲ್ಲಿ ದಬಾಕೊಂಡಿದ್ದು ನಾನು, ಭಾರತಿ, ಪೂರ್ಣಿಮಾ, ನಾನು ದೀಪಿಕ್ ಹೋಗ್ಬೇಕಾದ್ರೆ ದಬಾಕೊಂಡ್ಬಿಟ್ಟಿದ್ವಿ ಗೈಸ್ ಅಲ್ಲಿ. ದೊಡ್ಡವರೇ ಆಗ್ಬಾರ್ದು ಗೈಸ್, ಮಕ್ಕಳ ತರಾನೇ ಇದ್ಬಿಡ್ಬೇಕು. ಈ ಬಿಲ್ಡಿಂಗ್ ಅವಾಗ ಹೊಸ್ದಾಗ್ ಕಟ್ತಾ ಇದ್ರು ನಾವು ಟೆಂತ್ ಇರ್ಬೇಕಾದ್ರೆ. ನೋಡಿ ಆ ದೇವಸ್ಥಾನ ಹತ್ರ ನಾವು ಬಾಕ್ಸ್ ತಗೊಂಡ್ ಹೋಗ್ಬಿಟ್ಟು ನಮ್ ಮ್ಯಾಮ್ ಕೂಡ ಬರ್ತಿದ್ರು ಅಲ್ಲಿಗೆ. ಎಲ್ಲ ಶೇರ್ ಮಾಡ್ಕೊಂಡು ಊಟ ಮಾಡ್ತಿದ್ವಿ. ಶೇರಿಂಗ್ is caring ಅಂತಾರಲ್ಲ, ಆತರ ಎಲ್ಲ ಶೇರ್ ಮಾಡ್ಕೊಂಡ್ ಲಾಸ್ಟ್ ನಾವು ತಗೊಂಬಂದಿದ್ದು ಊಟ ನಮ್ಗೆ ಒಂದ್ ತುತ್ತು ಉಳಿಯೋದಷ್ಟೇ. ಅಂದ್ರೆ ಅಷ್ಟು ಜನ ಗುಂಪು ಕಟ್ಕೊಂಡ್ ತಿಂತಾ ಇದ್ವಿ ಊಟನ. ಎಲ್ಲಾರ್ ಮನೆಗೂ ತಗೊಂಡ್ ಬಂದಿದ್ದು ಎಲ್ಲ ಶೇರ್ ಮಾಡ್ಕೊಂಡ್ ತಿಂತಾ ಇದ್ವಿ. ಈಗ ನಮ್ ಸ್ಕೂಲು ಬಂದು ಈ ಕಡೆ ಶಿಫ್ಟ್ ಆಗಿದೆ. ಅಲ್ಲಿ ತುಂಬಾ ವರ್ಷ ಆಯ್ತು ಅಲ್ಲಿ ಸ್ಕೂಲ್ ಖಾಲಿ ಮಾಡಿ. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಇಲ್ಲೆಲ್ಲ ಮಾರ್ಚ್ ಫಸ್ಟ್ ಸೇರ್ಕೊಂಡಿರ್ತಿದ್ವಲ್ಲ, ಸೊ ಟ್ರೈನಿಂಗ್ ಅಂತ ನಮ್ sir K R P sir ಅಂತಿದ್ರು, ಇಲ್ಲಿ ಕರ್ಕೊಂಡ್ ಬರ್ತಿದ್ರು. ಈಗ ನೋಡಿದ್ರೆ ಇಲ್ಲೇ ಸ್ಕೂಲ್ ಮಾಡ್ಬಿಟ್ಟಿದ್ದಾರೆ. ತುಂಬಾ ವರ್ಷ ಆಯ್ತು ಇಲ್ಲಿ ಸ್ಕೂಲ್ ಮಾಡಿ. ನೋಡಿ ಇದೇ ಇವಾಗ ನಮ್ ಸ್ಕೂಲ್, ನಮ್ ಸ್ಕೂಲ್ ಅಲ್ಲ ಬಟ್ ನಮ್ ಸ್ಕೂಲೇ ಇದೆ. ಶಾರದಾ ಕೆಳಗಡೆ ಚೇತನ ಇದೆ, ಮೇಲೆ ಶಾರದಾ ಪಬ್ಲಿಕ್ ಸ್ಕೂಲ್. ನಾವು ಓದಿದಂತ ಸ್ಕೂಲ್. Memories bring back.
ಈಗ ಇನ್ನು ಹೈಸ್ಕೂಲ್ಗೆ ಸೇರ್ಬೇಕಿತ್ತು ಅಂತ ಅನ್ಸ್ತಾ ಇದೆ. ಅಂದ್ರೆ ಇನ್ನು ಆ ಏಜ್ ಅಲ್ಲಿ ಇರ್ಬೇಕಿತ್ತು ಅಂತ ಅನ್ಸ್ತಾ ಇದೆ. ನಾವು ಬೆಳೀತಾ ಬೆಳೀತಾ ನಮ್ ಮೈಂಡ್ ಸೆಟ್ಟೇ ಚೇಂಜ್ ಆಗ್ಬಿಡುತ್ತೆ ಗೈಸ್. ನೆಮ್ಮದಿ ಅನ್ನೋದೇ ಇರಲ್ಲ ಲೈಫಲ್ಲಿ, ಆ ತರ ಆಗ್ಬಿಡುತ್ತೆ. ಆದ್ರೆ ಮಕ್ಳು ಹಂಗಲ್ಲ ಅಲ್ವಾ, ಪೀಸ್ ಆಗಿರ್ತಾರೆ. ನೋಡಿ ಗೈಸ್, ಇದೇ ನಮ್ಮೂರು ಹೆಂಗಿದೆ ನೋಡಿ. ಹಿಂಗ್ ಹೋದ್ರೆ ಹೊಸ ಊರು, ಇದು ಹಳೆ ಊರು. ಹಿಂಗ್ ಹೋದ್ರೆ ಮಲ್ಲತ್ತಳ್ಳಿ, ಸ್ಟ್ರೈಟ್ ಹೋದ್ರೆ ಗೌರಿಬಿದನೂರು ಹಿಂದೂಪುರ ರೋಡು. ಹೀಗೆ ರೈಟ್ ಹೋದ್ರೆ, ಓ ಅಣ್ಣ ಏನಣ್ಣ ಅಷ್ಟ್ ಜೋರಾಗಿ ಬಂದ್ಬಿಟ್ಟೆ ನೋಡಿ. ಈ ಆರ್ಚ್ ಒಳಗಡೆ ಹೋದ್ರೆ ಘಾಟಿ ಸುಬ್ರಹ್ಮಣ್ಯ, ಸೆಂಟ್ರಲ್ ಇರೋದೇ ನಮ್ಮ ಊರು. ಹ್ಮ್ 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 ಅದ್ರ ಹಿಂದೆನಾ? ಓ, ಲೇಡೀಸ್ದೆಲ್ಲ ಆಯ್ತಾ? ಪರವಾಗಿಲ್ಲ, ಚೆನ್ನಾಯ್ತು ಅದು. ನಮ್ಮೂರಲ್ಲಿ ಇವಾಗ ಇವಾಗ ಬಟ್ಟೆ ಅಂಗಡಿಗಳೆಲ್ಲ ಸ್ಟಾರ್ಟ್ ಆಗ್ತವೆ ಗೈಸ್. ನೋಡಿ, ನಮ್ಮೂರಲ್ಲಿ ಇಲ್ಲೇ ರೇಷನ್ ಕೊಡೋದು. ನಮ್ಮ ಅಪ್ಪನಾಣೆ ನಾನು ಹುಟ್ಟದಾಗಿಂದ ಒಂದ್ ದಿವಸನ ತಗೊಂಬಂದಿಲ್ಲ ರೇಷನ್. ಇದು ನಮ್ಮ ಊರಿನ ಸರ್ಕಾರಿ ಪ್ರೌಢಶಾಲೆ. ಇದು ಘಾಟಿ ಸುಬ್ರಹ್ಮಣ್ಯ ರೋಡ್. ನೀವೇನಾದ್ರು ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕಂದ್ರೆ ಇದೇ ರೋಡಲ್ಲೇ ಹೋಗ್ಬೇಕು. ಆ ಕಡೆಯಿಂದ ಹೋಗ್ಬೋದು ಗೌರಿಬಿದ್ನೂರಿಂದ, ಬಟ್ ಅದು ಸುತ್ಕೊಂಡು ಹೋಗೋ ತರ ಅನ್ಸುತ್ತೆ. ಇದು ಹತ್ರ, ನಮ್ಮೂರಿಂದ ಎಂಟು ಕಿಲೋಮೀಟರ್. ಮನೆ ಹತ್ರ ಹೋಗ್ತಾ ಇದೀವಿ.
Hi hi guys.
Hi hi guys, ಏನು ಜನರೇ ಸಮಾಚಾರ?
Hi guys. Nothing guys.
ಏನ್ ಗಾಯ್ಸ್ ಮೂಗಲ್ ಏನೋ ಇಕ್ಕೊಂಡ್ರ ತರ ಮಾತಾಡ್ತಿದ್ಯಲ್ಲ ಗೈಸ್, ನೆಗಡಿ ಆಗ್ಬಿಟ್ಟೆ
Yes guys.
Guys. ಇವನ್ ಹಲ್ಲುಗಳು ನೋಡಿ ಗೈಸ್, ಏನ್ ಅಯ್ಯಪ್ಪ.
ಹ್ಮ್ ದುರ್ಗಾಲಕ್ಷ್ಮಿ,
ಗೃಹಲಕ್ಷ್ಮಿ ಅಲ್ಲ, ಗೃಹಲಕ್ಷ್ಮಿ.
ದುರ್ಗಾಲಕ್ಷ್ಮಿ ಸರ್. ಸಂಕ್ರಾಂತಿ ಹಬ್ಬಕ್ಕೆ ಗುರುಲಕ್ಷ್ಮಿ ಕಾಸು ಕಳ್ಸರಿ ಸರ್.
ಗೃಹಲಕ್ಷ್ಮಿ ಅಲ್ಲ, ಗೃಹಲಕ್ಷ್ಮಿ.
ದುರ್ಗಾಲಕ್ಷ್ಮಿ ಕಾಸು ಸ್ವಲ್ಪ ಕಳ್ಸರಿ ಸರ್, ಖರ್ಚಿಗೆ ಬಡವರು ನಾವು.
ದುರ್ಗ.
ನೋಡಿ ಗೈಸ್, ನನ್ನ ತಂಗಿ ಹಾಕಿದ್ಲಲ್ಲ ಮೆಹಂದಿ, ಅದು ಯಾವ ಥರ ಬಂದಿದೆ ನೋಡಿ. ಚೆನ್ನಾಗಿದೆಯಾ ಇಲ್ವಾ ಅಂತ ಕಮೆಂಟ್ ಮಾಡಿ. ನೀವು ನಿಮ್ಮ ಸ್ಕೂಲ್ನ ಮಿಸ್ ಮಾಡ್ಕೊಳ್ತಾ ಇದ್ದರೆ ನಿಮ್ದು ಯಾವ್ಯಾವ ಊರು ಯಾವ ಸ್ಕೂಲು ಅನ್ನೋದನ್ನ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಶೇರ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಎಲ್ಲರಿಗೂ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್.